ತೊಗರಿ ತೊಗರಿದ್ರಿ ತೊಗರಿದ್ರಿ ತೊಗರಿದು ಸರ್, ನೀವು ಮುಂದೆ ಬರ್ತಾರೆ.
ತೊಗರಿ ತೊಗರಿದ್ರಿ. ಥೋಡೆ ಹಾಂ ಇಟ್ಟಿಟ್ಟು. ಇದು ಆ್ಯಕ್ಚುಲಿ ರೀ ಪನ್ನಾಸ್ ದಿನಕ್ಕೆ ತೆಗಿಬೇಕು ರೀ.
ಇದು ಐವತ್ತು ದಿವಸ
ಇನ್ನು ಇಪ್ಪತ್ತು ದಿನ ಬಾದ್. ಯಾವ ಯಾಕೆ ತೊಗರಿ
ತೊಗರಿ ತೆಗಿಬೇಕ್ರಿ ಅಷ್ಟೇ ರೀ. ಅದೇ ಯಾವ ಬೀಜ ಹಾಕಿಲ್ಲ ಸರ್? ಯಾವ ಬೀಜ ಹಾಕಿಲ್ಲ.
ಆ ಮಷಿನ್ ನೋಡಿರಿ, ಹಿಂಗೆ ತಿರ್ಗಾದ ಬ್ಲೇಡಿಂದ ಇರ್ತದಲ್ಲ.
ಇಲ್ಲಿ ತನಕ ನಾವೆಲ್ಲರೂ ಏನು ಮಾಡೀವಿಪ್ಪ ಅಂತಂತಂದ್ರೆ ಚಂಡಿ ಏನದ ಆ, ನಾವು ಚೂಟ್ತಕ್ಕಂಥದ್ದು ಮಾಡೀವಿ. ಎದಕ್ಕೆ? ತೊಗರಿ ಚಂಡಿ ಚೂಟಿ ನಾವು. ಸೊ ಈ ಚಂಡಿ ಚೂಟೋದು ಯಾಕೆ ಮಾಡಬೇಕು ಮತ್ತು ಎದ್ರ ಸಲುವಾಗಿ ಮಾಡಬೇಕು ಅಂತಕ್ಕಂಥದ್ದನ್ನು ದಯವಿಟ್ಟು ನೀವು ಒಂದ್ಸಲ ಆ, ಹೇಳ್ರಂತ.
ನಾನು ಪ್ರೊಫೆಸರ್ ಆರ್ ಎಸ್ ಬಿರಾದರ್ ಇದ್ದೀನಿ ರೀ, ರಿಟೈರ್ಡ್ ಪ್ರೊಫೆಸರು, ಊರು ಕಾದ್ಲಾಬಾದು, ತಾಲೂಕಾ ಭಾಲ್ಕಿ. ನಾನು ಅಗ್ರಿಕಲ್ಚರ್ದಲ್ಲಿ ಭಾಳ ಇಂಟ್ರೆಸ್ಟ್ ಅದ. ನಾನು ಈಗ ಕೆ ವಿ ಕೆದವರು ಸುನಿಲ್ ಕುಮಾರ್ ನೇತೃತ್ವದಲ್ಲಿ ನಮ್ಮ ಹೊಲಕ್ಕೆ ಬಂದು ಈ ಸೋಯಾಬೀನ್ ಬೆಳೆ ಎಲ್ಲ ಅದ್ರ ಬಗ್ಗೆನೇ ಹೇಳಿದ್ರು. ಅಷ್ಟೇ ಅಲ್ಲ, ಈ ತೊಗರಿಗೆ ಚಂಡಿ ಚಿವುಟೋದು ಹೇಳಿದ್ರು. ಅದು ಚಂಡಿ ಯಾಕೆ ಚಿವುಟದಂದ್ರೆ ಟಿಶ್ಯೂ ಅದು ಕವಲುಗಳು ಹೆಚ್ಚು ಬರ್ತಾವೆ ಮತ್ತು ಇಳುವರಿ ಹೆಚ್ಚು ಬರ್ತವೆ. ಹೀಗಾಗಿ ಚಂಡಿ ಚಿವುಟೋದು ಉಪಯೋಗ ಅದ್ರದ್ದು ಅದ. ಮತ್ತು ಬೆಳೆ ನಲ್ವತ್ತು ಐವತ್ತು ದಿವ್ಸಕ್ಕೆ ಚಂಡಿ ಚಿವುಟ್ಬೇಕು ಒಂದ್ಸಲ ಕಂಪಲ್ಸರಿ. ಎಲ್ಲ ತೊಗರಿ ಬೆ ವೆರೈಟಿ ತುಂಬಬೇಕು, ಚಂಡಿ ಚಿವುಟ್ಬೇಕು ಅಂತ ಹೇಳ್ತಾರೆ.
ಇಲ್ಲಿ ತನಕ ನಾವೆಲ್ಲ ಸೇರಿ ಏನು ಮಾಡೀವ್ರಿ ಈಗ?
ತೊಗರಿ ತೊಗರಿ ಚಂಡಿ ಚಂಡಿ ಕಟ್
ತೊಗರಿದು ಚಂಡಿ ಏನದ ನಾವು ಚೂಟಿ, ಹೌದಾ? ಅದಕ್ಕೆ ಚಂಡಿ ಚೂಟೋದು ಅಂತೇಳಿ ಸಾಮಾನ್ಯವಾಗಿ ಹೇಳ್ತಾರೆ. ಸರ್, ಚಂಡಿ ಯಾಕೆ ಚೂಟ್ಬೇಕು ಸರ್?
ಅದು ಹೆಚ್ಚು ಬ್ರಾಂಚಸ್ ಬರ್ತಾವೆ, ಬ್ರಾಂಚಸ್ ಹೆಚ್ಚು ಬರ್ತಾವೆ, ಆಮೇಲೆ ಇಳುವರಿ ಹೆಚ್ಚು ಬರ್ತವೆ.
ಹಾಂ, ಓಕೆ. ಅಂದ್ರೆ ಗಿಡದ ನಾವು ಬೆಳಿತಕ್ಕಂಥ ಎಂಥ ಚಂಡಿ ಚೂಟ್ಬೇಕು?
ಮ್ಯಾಲಿದ್ದಿದ್ದು.
ಬೆಳಿತಕ್ಕಂಥ ಚಂಡಿ ಏನದ ಚೂಟೋದ್ರಿಂದ ಮೊದಲನೇದು ಏನಾಗ್ತದೆ ರೀ, ಟಿಸಿಲು ಹೊಡಿತಾವೆ ಗಿಡಗಳು, ಆ, ಏನದ ಟಿಸಿಲು ಹೊಡಿತಾವ, ಪಂಟಿಗಳು ಜಾಸ್ತಿ ಆಗ್ತಾವ. ಸೊ ಹಾಗಾಗಿ ನಮಗೆ ಇಳುವರಿ ಜಾಸ್ತಿ ಆಗ್ತವೆ ಸರ್. ಈ ಥರ
ಹಾಂ, ಗಾಳಿ ಬೆಳಕು ಸಿಕ್ ಹೆಚ್ಚಿಗೆ.
ಈಗ ಇಲ್ಲಿ ತನಕ.